Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ಚನ್ನಗಿರಿ ತಾಲೂಕಿನ ನಲ್ಲೂರು ಗ್ರಾಮದಲ್ಲಿ ಒಂದು ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆ ನಡೀತಾ ಇದ್ದು, ಈ ಚುನಾವಣೆ ಸಾಕಷ್ಟು ಗೊಂದಲಗಳ ನಡುವೆನೇ ನ್ಯಾಯಾಲಯದ ಆದೇಶದಂತೆ ಇವತ್ತು ಚುನಾವಣೆ ನಡೀತಾ ಇದೆ. ಚುನಾವಣೆಗೆ ಪೊಲೀಸ್ ಇಲಾಖೆಯಿಂದ ಸೂಕ್ತವಾದ ಭದ್ರತೆಯನ್ನು ಸಹ ಕೈಗೊಳ್ಳಲಾಗಿದ್ದು, ಅಡಿಷನಲ್ SPಗಳು ಇಬ್ಬರೂ ಸಹ ಸ್ಥಳದಲ್ಲೇ ಮೊಕ್ಕ ಮೂಡಿದ್ದಾರೆ. ನಿಜಕ್ಕೂ ಒಂದು ಜಿಲ್ಲಾ ಪಂಚಾಯಿತಿ ಹಾಗೆ ಒಂದು ವಿಧಾನಸಭಾ ಚುನಾವಣೆ ಮಾದರಿಯಲ್ಲಿ ಈ ಚುನಾವಣೆ ನಡೀತಾ ಇದ್ದು, ಈ ಚುನಾವಣೆಯ ಒಂದು ಅದೃಷ್ಟ ಲಕ್ಷ್ಮಿ ಯಾವ ತಂಡಕ್ಕೆ ಒಲಿಯಲಿದೆ ಅಂತೇಳಿ ಕಾದ್ ನೋಡಬೇಕಾಗಿದೆ. ನೋಡಿ, ನಿಜಕ್ಕೂ ಎಷ್ಟು ಜನ ಭಾರಿ ಉತ್ಸಾಹದಿಂದ ಚುನಾವಣೆಯನ್ನ ಮಾಡ್ತಾ ಇದ್ದಾರೆ. ನಿಜಕ್ಕೂ ಬಿಗಿ ಪೊಲೀಸ್ ಬಂದೋಬಸ್ತ್ನಲ್ಲಿ ಚುನಾವಣೆ ಒಂದು ಸಾಗ್ತಾ ಇದೆ. ಆ ಅದೃಷ್ಟ ಲಕ್ಷ್ಮಿ ಯಾರಿಗೆ ಒಲಿತಿದೆ ಅಂತ ಕಾದ್ ನೋಡೋಣ. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ನಮ್ದೊಂದು ಫೋಟೋ ತಗೊಳಮ್ರೆ.
ಅಣ್ಣ, ನಮಸ್ತೆ.
ಉಂಡಿ ಗಿಂಡಿ ಎಲ್ಲಲೇ ನೀನು? ಉಣ್ಣಲೇ.
ಯಾರಿಗೆ ಹೇಳಿದ್ದೆ? ಮತ್ತೆ ಅದಕ್ಕೆ ಮತ್ತೆ ಅದು.
ಮೊದಲನೇ ಚುನಾವಣೆ ಫೇಸ್ ಮಾಡಿ ಸೊಸೈಟಿಯ ಹೊಸ ಮುಖಕ್ಕೆ ಆಶೀರ್ವಾದ ಮಾಡಿ.
ಲಲಿತಮ್ಮ, ಓಟ್ ಹಾಕಕ್ಕೆ ಬಂದಿರಾ? ಓಟ್ ಹಾಕಕ್ಕೆ ಬಂದಿರಾ ಸೊಸೈಟಿ ಚುನಾವಣೆಗೆ? ಹ್ಞೂ. ಎಷ್ಟು ವರ್ಷ ಅಮ್ಮ?
86.
86 ವರ್ಷ.
ಚನ್ನಗಿರಿ ತಾಲೂಕಿನ ನಲ್ಲೂರು ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆಯಲ್ಲಿ 1459 ಮತದಾರರಿದ್ದು, ಅದರಲ್ಲಿ 1423 ಜನ ಮತದಾರರು ಮತವನ್ನು ಚಲಾಯಿಸುವ ಮೂಲಕ ತಮ್ಮ ಹಕ್ಕನ್ನು ಪಡೆದಿದ್ದಾರೆ. ಹಾಗೆಯೇ ಸಾಲಗಾರರಿಲ್ಲದ ಕ್ಷೇತ್ರದಲ್ಲಿ 99 ಜನ ಮತದಾರರಿದ್ದು, ಅದರಲ್ಲಿ 97 ಜನ ಮತದಾರರು ಮತವನ್ನು ಚಲಾಯಿಸುವ ಮೂಲಕ ಒಂದು ದಾಖಲೆಯ ಮತದಾನವನ್ನು ಮಾಡಿದ್ದಾರೆ. ಈ ಚುನಾವಣೆಯು ಒಂದು ವಿಶಿಷ್ಟವಾದ ಒಂದು ಚುನಾವಣೆಯಾಗಿದ್ದು, ಎರಡೂ ಗುಂಪುಗಳ ನಡುವೆ ಒಂದು ಜಿದ್ದಾಜಿದ್ದಿನ ಚುನಾವಣೆಯಾಗಿದ್ದು, ಚುನಾವಣೆ ಒಂದು ಬಿಗಿ ಪೊಲೀಸ್ ಬಿಗಿ ಬಂದೋಬಸ್ತಿನಲ್ಲಿ ನಡೆದಿದೆ. ಬಹುತೇಕ ಚುನಾವಣೆಯ ಲಿಂಗದಳ್ಳಿ ಸ್ವಾಮಿ ತಂಡದಕ್ಕೆ ಜಯವನ್ನು ತಂದುಕೊಡುವ ಸೂಚನೆ ಇದ್ದು, ಫಲಿತಾಂಶವನ್ನು ಕಾದು ನೋಡಬೇಕಿದೆ. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಟೋಟಲ್ಲು 5 ಬೂತು.
ಡಿಪಾರ್ಟ್ಮೆಂಟ್
ಅಲ್ಲ.
ಮತದಾರರಿಗೆ ಅಷ್ಟೇ ಪ್ರವೇಶ ಇರೋದು, ಒಳಗಡೆ ಬರಂಗಿಲ್ಲ.